ಯೋಗಃ ಪಶುಪತಿಮತಂ ವೈಷ್ಣವಮಿತಿ ಪ್ರಭಿನ್ನೇ ಪ್ರಸ್ಥಾನೆ ಪರಮಿದಃ ಪಥ್ಯಮಿತಿ ಚ ರುಚೀಣಾಂ ವೈಚಿತ್ರ್ಯಾತ್ ರುಜುಕುಟಿಲ ನಾನಾಪದದೃಶಾಂ ನೃಣಾಮೇಕೋ ಗಮ್ಯಸ್ತಮಪಿ ಪಯಸಾಮರ್ಣವ ಇವ. ಸಾಂಬ ಜೈ ನಮಃ ಪಾರ್ವತೀಪತೇ. ಪ್ರಾತಸ್ಮರಣೀಯರಾದ ಬಸವಾದಿ ಪ್ರಮಥರನ್ನ, ಜಗತ್ತಿನೆಲ್ಲ ಸಂತರನ್ನ, ಮಹಂತರನ್ನ, ದಾರ್ಶನಿಕರನ್ನ ಸ್ಮರಿಸುತ್ತಾ ಇವತ್ತು ಚಿಕ್ಕಮೇರಿ ಗ್ರಾಮದಲ್ಲಿ ಗುರುಶಾಂತ ಶಿವಾಚಾರ್ಯ ಮಠದಲ್ಲಿ ಕಾರ್ತೀಕೋತ್ಸವ ಕಾರ್ಯಕ್ರಮ, ಜಗತ್ತಿನ ಹಿತಕ್ಕಾಗಿ, ಜಗತ್ತಿನ ಕಲ್ಯಾಣಾರ್ಥವಾಗಿ ದೀಪೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ನಮ್ಮವರೇ ಆದ ನಮ್ಮ ಕುಷ್ಟಗಿ ಮದ್ರಾಜ ಮಠದ ಕರಿಬಸವ ಶಿವಾಚಾರ್ಯ ಪಟ್ಟಾಧ್ಯಕ್ಷರಲ್ಲಿ, ಮಂಗಳೂರು ಪಟ್ಟಾಧ್ಯಕ್ಷರಲ್ಲಿ ಶರಣಂದು ಮತ್ತು ಶ್ರೇಷ್ಠ ಕಲಾಕಾರ ಆಗಿರ್ತಕ್ಕಂಥ ನಮ್ಮ ವೀರೇಶ್ ಇಟ್ನಾಳ್ ಅವರೇ, ಎಲ್ಲ ಪುಡಿ ಸಂಗೀತ ಬಂಧುಗಳೇ ಹಾಗೂ ಪತ್ರಿಕಾಗಿರ್ತಕ್ಕಂಥ ನಮ್ಮ ಶಿವಪತಿ ಮಠ ಹಾಗೂ ಬಂಧುಗಳೇ, ಆಗಮಿಸಿ ಯಾವತ್ತು ಮಹಾಜನಗಳೇ, ಮಾತೆಯರೇ, ಬಹಳ ಸಂತೋಷ ಸಮಾರಂಭ, ಜ್ಯೋತಿ ಕಾರ್ಯಕ್ರಮ, ಬೆಳಕಿನ ಕಾರ್ಯಕ್ರಮ ಇದೆ. ಯಾಕಂದ್ರೆ ಜಗತ್ತೇನಾಗೈತೆ, ಕತ್ತಲ ಹುಟ್ಟಿ ಕತ್ತಲ ಬೆಳೆದು ಕತ್ತಲ ಬೆಳೆದು ಕತ್ತಲ ಸಂಸಾರ ಮಾಡಿ ಕತ್ತಲ ಮಾಡಿ ಕತ್ತಲ ಸತ್ರು ಕಾಲ ಬರ್ತಿವತ್ತ. ಅದಕ್ಕ ಇಂಥ ಕಾಲದೊಳಗ ಧಾರ್ಮಿಕ ಕಾರ್ಯಕ್ರಮ ಬೇಕು, ಜನಗಳಿಗೆ ಧರ್ಮ ಬೇಕು. ಧರ್ಮ ಎಲ್ಲ ಜನಗಳಿಗೆ ಧಾರ್ಮಿಕ ದೂರ ಆಗ್ತದೆ ಇವತ್ತಿನ ಕಾಲದೊಳಗ. ಅದಕ್ಕೆ ಇಂಥದ್ರೊಳಗ ನಮ್ಮ ಪಟ್ಟಾಧ್ಯಕ್ಷರು ಗುರುಶಾಂತಿ ಶಿವಾಚಾರ್ಯ, ಸಣ್ಣ ಊರಿದು. ಈ ಊರಾಗ ಇಷ್ಟ ಮಂದಿದ್ರೆ ನೀವು, ಈ ಊರಾಗ ಇಷ್ಟ ಮಂದಿದ್ರೆ ಎಷ್ಟು ಕಷ್ಟಪಟ್ಟು ಮಾಡ್ಯಾರ ಪಾಪ ಕಾರ್ಯಕ್ರಮದವರು. ಏನೇ ಶಕ್ತಿ ಇರ್ಲಿಕ್ಕೆ ಇಷ್ಟು ಕಾರ್ಯಕ್ರಮ ಮಾಡ್ಯಾರ. ಬರ್ಬೇಕಾಯ್ತು, ಊರ್ ಜನ ಎಲ್ಲ ಬರ್ಬೇಕಾಯ್ತು. ಈ ಊರಾಗ ಇಷ್ಟ ಮಂದಿ ಐತೆ, ಇಷ್ಟ ಮಂದಿ ಊರಾಗಿಲ್ಲ, ಊರಾಗ ಇಷ್ಟ ಇರೋದು ಐತಿ. ನಮ್ದೇ ಮಠ ಈ ಊರಾಗ ಯಾವ್ದೋ ಒಂದು ಕಾಲದಾಗ ಇತ್ತು, ನಮ್ದು ಮಠ ಐತಿ ಊರಾಗ. ಅದು ಯಾವ್ದೋ ಮಠ ಕಟ್ಕೊಂಡ ಏನೋ ಮಾಡಿ ಇವರ ಮಠ ನಮ್ಮದು ಐತಿ, ಮಠ ಐತಿ ಎಲ್ಲ ಕಟ್ಕೊಂಡು ಯಾವ್ದೋ ಹಂಗೆ ಇಲ್ಲ. ಅದಕ್ಕ ಎಲ್ಲಾ ದೃಷ್ಟಿಯಿಂದ ಜನಗಳಿಗೆ ಧಾರ್ಮಿಕ ಭಾವನೆ ಬರ್ಬೇಕು. ಯಾಕಂದ್ರೆ ಧರ್ಮ ಇಲ್ಲ ಜನಗಳು ಬರೋದಕ್ಕೆ ಸಾಧ್ಯ ಆಗುದೇ ಇಲ್ಲ. ಅದಕ್ಕಂತ ದೃಷ್ಟಿಯಿಂದ ಜ್ಯೋತಿಷ ಜ್ಯೋತಿ ಜಗಾತೆ ಹುಯೆ, ಪ್ರೇಮ ಕಿ ಗಂಗಾ ಬಹಾತೆ ಹುಯೆ. ಒಬ್ಬರಿಂದ ಒಬ್ಬರು ಪ್ರೀತಿ ವಿಶ್ವಾಸ ಹೆಚ್ಚಾಗ್ಬೇಕ. ಆ ಉದ್ದೇಶದಿಂದ ನಮ್ಮ ಗುರುಶಾಂತ್ ಶಿವಾಚಾರ್ಯ ಎಲ್ಲ ಒಕ್ಕಟ್ಟು ಮಾಡ್ಕೊಂಡು ಏನೇ ಇದ್ರು ಕೂಡ, ಎಷ್ಟೇ ಇದ್ರು ಕೂಡ ಸಂತೋಷದ ಇಷ್ಟದ ಕಾರ್ಯಕ್ರಮ ಮಾಡಿ ನಮ್ಮೆಲ್ಲ ಕಾರ್ಯ ಮಾಡಿ ಕಾರ್ಯಕ್ರಮ ಮಾಡ್ತಿದ್ದಾರೆ. ಅದಕ್ಕಂತ ಅಂತ ದೃಷ್ಟಿಯಿಂದ ನಾವಿಲ್ಲಿ ಕಾರ್ಯಕ್ರಮ ಮಾಡ್ತಕ್ಕಂಥ ಉದ್ದೇಶ ಏನಂದ್ರೆ ಕತ್ತಲಿಂದ ಬೆಳಕಿನ ಕಡೆ ಬರೋದು, ಅಂದ್ರೆ ಅಜ್ಞಾನ ಸುಜ್ಞಾನಕ್ಕೆ ಬರ್ತಕ್ಕಂಥ ಕಾರ್ಯಕ್ರಮ ನಾವೆಲ್ಲ ಮಾಡಬೇಕು. ಅದಕ್ಕಂತ ದೃಷ್ಟಿಯಿಂದ ಜನಗಳಿಗೆ ಧರ್ಮ ಇಲ್ಲ ಅಂದ್ರೆ ಮನುಷ್ಯ ಮನುಷ್ಯ ಬಾಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅದಕ್ಕಂತ ದೃಷ್ಟಿಯಿಂದ ಜಗತ್ತು 12 ಬಸವಣ್ಣ ಏನ್ ಕೆಲಸ ಮಾಡಿ ಹೋದ, ಮಹಾತ್ಮರು ಏನ್ ಕೆಲಸ ಮಾಡಿ ಹೋದ್ರು ಅಂತ ತಿಳ್ಕೊಂಡಾಗ ನಾವು ಮಹಾಜನ ಏನು ಗತಸ್ಯ ಪಂಥಾಃ, ದೊಡ್ಡವರಂತ ಹಾಗೆ ಹೋಗಿ ಪ್ರಯತ್ನ ಮಾಡ್ಲಿಕ್ಕೆ ಈ ಕಾರ್ಯಕ್ರಮ ಬೇಕು. ಅದಕ್ಕೆ ನಾವು ಗುರುಶಾಂತ ಶಿವಾಚಾರ್ಯರು ಅವ್ರು ಒಳ್ಳೆ ಪ್ರವಚನಕಾರರು, ಚೆನ್ನಾಗಿ ಮಾತಾಡ್ತಾರೆ. ಆದ್ರೂ ಕೂಡ ಯಾರೋ ಪುಣ್ಯಾತ್ಮ ಜಾಗ ಕೊಟ್ಟಾರೆ, ಮಠ ಮಾಡಕ್ಕೆ ಚೆನ್ನಾಗೈತಿ, ಇದಕ್ಕೆ ಹೆಚ್ಚಿನ ಸಹಕಾರ ಕೊಡ್ಬೇಕು, ಬರ್ಬೇಕು ಜನಗಳಿಗೆ. ಇದು ಧಾರ್ಮಿಕ ಕಾರ್ಯಕ್ರಮ. ಧರ್ಮ ಇಲ್ಲ ಅಂದ್ರೆ ಮನುಷ್ಯ ಬದುಕಕ್ಕೆ ಆಗುದಿಲ್ಲ. ಜಾತಿಗೆ ಧರ್ಮಕ್ಕೆ ಹೆಚ್ಚು ಮಹತ್ವ ಕೊಡೋಕಲ್ಲ. ಅದಕ್ಕೆ ಜಾತಿ ಜಾತಿ ಮತ ಪೂಜೆ ಪರ ಜ್ಞಾನ ಪೂಜೆದು. ಜಾತಿ ಅಂದ್ರೆ ವಿಷ, ಧರ್ಮ ಅಂದ್ರೆ ಅಮೃತ. ಅದಕ್ಕೆ ಜಾತಿಗೆ ಹೆಚ್ಚು ಮಹತ್ವ ಧರ್ಮ ಕೊಡೋಕಲ್ಲ. ಅದಕ್ಕಂತ ದೃಷ್ಟಿಯಿಂದ ಇಷ್ಟೆಲ್ಲ ಜ್ಯೋತಿ ಹಚ್ಚಿ ಬೆಳಕು ಹೆಚ್ಚು ಮಾಡಿದ್ರಪ್ಪ. ಅದಕ್ಕೆ ನಮ್ಮ ಜೀವನದೊಳಗ, ನಮ್ಮ ಬದುಕಿನಾಗ ಹೊಸ ಬೆಳಕಿಗೆ ಹೋಗೋಣ ಉದ್ದೇಶಕ್ಕಾಗಿ ಈ ಕಾರ್ಯಕ್ರಮ ಮಾಡ್ತಕ್ಕಂಥದ್ದು. ಅದಕ್ಕಂತ ದೃಷ್ಟಿಯಿಂದ ನೀವೆಲ್ಲ ಜನ ಬಂದಿರಿ, ಸಂತೋಷ ಬಂದಿದ್ರಿ. ಈ ಕಾರ್ಯಕ್ರಮದ ಜೊತೆಗೆ ನಾವು ಏನ್ ಮಾಡ್ಬೇಕಂತ ಕಲ್ತ್ಕೋಬೇಕಲ್ಲ. ಆಗಿದ್ದು ರಾಜಕೀಯ ಜನಗಳಲ್ಲಿ. ಅದಕ್ಕಂತ ದೃಷ್ಟಿಯಿಂದ ನಮ್ಮ ಜನಕ್ಕೆ ಧಾರ್ಮಿಕ ಭಾವನೆ ಬರಬೇಕು, ಭಕ್ತಿ ಭಾವ ಬರಬೇಕು. ಅದು ಬಂದಾಗ ಮಾತ್ರ ನಿಜವಾದ ಸಂಪತ್ತು ಧರ್ಮ ಸಂಪತ್ತು ನಮ್ಮಲ್ಲಿ ಬರಬೇಕು. ಧರ್ಮ ಸಂಪತ್ತು ಎಲ್ಲಿ ತನಕ ಬರುದಿಲ್ಲ, ಅಲ್ಲಿ ತನಕ ಮನುಷ್ಯರಲ್ಲ. ಅದಕ್ಕಂತ ದೃಷ್ಟಿಯಿಂದ ನಮ್ಮ ಗುರುಶಾಂತ ಶಿವಾಚಾರ್ಯ ಎಷ್ಟೇ ಇಷ್ಟದ್ರಾಗ ಸೂಕ್ಷ್ಮ ಮೋಕ್ಷ ಹೊಂದಿ ಈ ಕಾರ್ಯಕ್ರಮ ಮಾಡಕತ್ತಾರೆ. ಅದಕ್ಕಂತ ದೃಷ್ಟಿಯಿಂದ ಬಾ ಸಂತೋಷ ಬಂದಿರಪ್ಪ, ಬಾ ಸಂತೋಷ ಕಾರ್ಯಕ್ರಮ. ಜನಗಳಿಗೆ ಭಕ್ತಿ ಬೇಕಾಗಿದೆ. ಜನಗಳಿಗೆ ಭಕ್ತಿ ಆಗಿತ್ತಂದ್ರೆ ಯುಕ್ತಿ ಭಕ್ತಿ ಆಗೈತೆ. ಈಗ ನಿಜವಾದ ಭಕ್ತಿ ಜನಗಳಿಗೆ ಬರ್ತಾ ಇಲ್ಲ. ಈಗ ಭಕ್ತಿ ಒಳಗೆ ಯುಕ್ತಿಯಿಂದ ಭಕ್ತಿ ಮಾಡುವುದು ಹ್ಯಾಂಗಂದ್ರೆ, ಒಬ್ಬ ಹೆಣ್ಮಗಳಿಗೆ 20 ವರ್ಷ ಆಗಿತ್ತು ಮದುವೆಯಾಗಿ, ಆಕೆ ಮಕ್ಕಳಾಗಿದ್ದಿಲ್ಲ. ಎಲ್ಲಾ ದೇವರು ಹೋದಕ್ಕೆ ಮಕ್ಕಳಾಗಿದ್ದಿಲ್ಲ. ಕೈಗೆ ಹನುಮಪ್ಪ ಗುಡಿ ಬಂದ, ಹನುಮಪ್ಪ ಗುಡಿಗೆ, ಯಪ್ಪ ಹನುಮಪ್ಪ, ನನ್ನ ಮದುವೆಯಾಗಿ 20 ವರ್ಷ ಆಗೈತಿ, ನನ್ನ ಮಕ್ಕಳಾಗಿಲ್ಲ, ನೀವು ಒಂದು ಗಂಡು ಕೊಟ್ಟೆ ಅಂದ್ರೆ ನಿನ್ನ ಕಡ್ಮಟ್ಟು ಕ್ವಾರ ಮೀಸಿ ಕೊಡಿಸ್ತಂತ. ಕಡ್ಮಟ್ಟು ಕ್ವಾರ ಮೀಸಿ ಏನ್ ದೊಡ್ಡ ಕೊಡಿಸ್ತಿದ್ದ. ಆಯ್ತು, ಹನುಮಪ್ಪ ನೋಡಿದ ಪಾಪ ಬಾ ಕೇಳ್ತ. ಹನುಮಪ್ಪ ಕಣ್ ತೆಗೆದು ತಥಾಸ್ತು ಅಂತ ಆಶೀರ್ವಾದ ಮಾಡಿದ ಹನುಮಪ್ಪ. ವರ್ಷ ತುಂಬಿದ ಗಂಟು ಹಡದ್ಲಕ್ಕಿ, ಗಂಟು ಹಡಿದ್ಬಿಟ್ಟು ತುಂಬಿದಾಗ 6 ತಿಂಗಳಾಯ್ತು, ವರ್ಷ, 2, 3, 4, 5, 6, 10 ವರ್ಷ ಆದ್ರೂ ಆ ಕಣ್ಮಟ್ಟು ಕ್ವಾರಿ ಮೀಸಿ ಕೊಡಿಸಿಲ್ಲ, ಕೊಡಿಸಿಲ್ಲ ಹನುಮಪ್ಪನಿಗೆ. ಅವಾಗ ಮತ್ತೊಂದು ದಿವ್ಸ ಬಂದ್ಲಕ್ಕಿ ಬೇಡ್ಕೊಂಡಾಕಿ, ಕಣ್ಮಟ್ಟು ಕ್ವಾರಿ ಮೀಸಿ ಬೇಡ್ಕೊಂಡಾಕಿ ಮತ್ತೊಂದು ಬಂದ ಹನುಮಪ್ಪ ಯಪ್ಪ ಅಂದ್. ಹನುಮಪ್ಪ ಯಪ್ಪಕ್ಕೆ ಮಾರಿ ನೋಡ್ಬಾರ್ದು ತಿಳ್ಕೊಂಡು ಹನುಮಪ್ಪ ಇತ್ತಾಗ ಹಿಂಗೆ ಬಂದ್ಬಿಟ್ಟು ನಡೆಯುತ್ತೆ. ಹನುಮಪ್ಪ ಸೊಟ್ಟ ಐತಿ, ಹಿಂಗೈತಿಲ್ಲ ಸೊಟ್ಟ. ಈಕೆ ಮಾರಿ ನೋಡಿ ಇತ್ತ ಹೋಗ್ಬಿಟ್ಟು ಹನುಮಪ್ಪ ಈ ಕಡೆ. ಊರಾಗ ಬಂದು ಚಿಂತೆ ಬಿತ್ತಲ್ಲ, ಹನುಮಪ್ಪ ಸೊಟ್ಟ ಐತೆ, ಹನುಮಪ್ಪ ಸೊಟ್ಟ ಐತಂತ. ಹಾಗಾದ್ರೆ ಏನ್ ಮಾಡುದು? ಊರಾಗಿದ್ದಂತೆ ಎಲ್ಲ ಮುತ್ತೈದ್ರು ಬಂದು ಹನುಮಪ್ಪ ಆರತಿ ಮಾಡಿ ಬಿಟ್ರೆ ಸೊಟ್ಟ ಇದ್ರು ನೆಟ್ಟಗಾಗತ್ತ ಅಂತ ಎಲ್ಲ ಡಂಗರ ಹಚ್ಚಿದ್ರು. ಆಯ್ತು, ಹಿರಿಯರ ಮಾತಿಗೆ ಎಲ್ಲ ಮುತ್ತೈದ್ರು ಎಲ್ಲ ಬಂದು ಸ್ನಾನ ಮಾಡಿಟ್ಟು ಬಂದು ಹನುಮಪ್ಪಗೆ ಎಲ್ಲ ಊರ್ ಬಂದು ಕಾರ್ತಿ ಬಾಗಿ ಎಲ್ಲರೂ ಬೈದ್ರು. ಸೊಟ್ಟಿದ್ ಮಾತು ಸೊಟ್ಟಗಾಯ್ತು, ನೆಟ್ಟಗಾಗಲೇ ಇಲ್ಲ ಅದು. ಏನ್ ಮಾಡೋದು ಅಂತ ಕೂತಿದ್ರು. ಆಕೆ ಬಂದ್ಲಕ್ಕೆ ಬೈಕೊಂಡಕ್ಕೆ ಕಣ್ಮಟ್ಟಿ ಕ್ವಾರ್ಮಿಸಕ್ಕೆ ಬರ್ರ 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 ಬಂದ್ಲಕ್ಕಿ. ಹನುಮಪ್ಪ ಅಂದ, ಹನುಮಪ್ಪ ನಂಜಿ ಬಿಟ್ಟವ. ಯಾಕವ ಅಂದ. ನಿನ್ನ ಬುದ್ಧಿಗೆ ಇದೈತೆ ಅಂದ ಹನುಮಪ್ಪ. ದೇವ್ರ ಬುದ್ಧಿ ಮುಂದೆ ಹುಟ್ಟಾರ ಈಗ, ನಿನ್ನ ಬುದ್ಧಿಗೆ ಇದೈತೆ ಅಂತಂದ. ಏನು ಅಲ್ಲ, ಹರಿಕೆ 12 ವರ್ಷ, ಹರಿಕೆ 12 ವರ್ಷ ಅಂತಾರ, ನನ್ನ ಮಗ್ಗಿನ ಈಗ 10 ವರ್ಷ ಹರಿಕೆ ಬದಲಿಗೆ ಹಾರಿ ಬಿಟ್ಟನಂತವ. ಎಂತ ಕಾಲ ಬಂತಪ್ಪ, ದಿಕ್ಕತೆ ನಿನಗಾಗೈತಿ. ದೇವ್ರ ಬುದ್ಧಿ ಹೇಳೋದು ಹೊಟ್ಟೈತಿ. ಇಂಥ ಕಾಲದಾಗ ಬದುಕೋದು ಬಹಳ ಕಷ್ಟ. ಏ ನನ್ಗೆ ಆರಾಮಿಲ್ಲ ಇವತ್ತು, ಆರಾಮಿಲ್ಲ ನನಗೆ. ಸಣ್ಣ ಹೋಗಿ ಚಂದ ಹಾಡ್ತಾರೆ ಅವ್ರು ಏನು ಅಂತ. ಸಂಗೀತ ಅದು music the heart of humanism. ಅದೊಂದು ಮಾನವೀಯ ಮೌಲ್ಯ ಸಂಗೀತ ಅಂದ್ರೆ. ಅದಕ್ಕೆ ಸಂಗೀತ ಎಷ್ಟು ಶಕ್ತಿ ಐತೆ ಅಂದ್ರೆ, ನಮ್ಮ ಪುಟ್ಟರಾಜ ಗವಾಯಿಗಳು, ಪಂಚಾಕ್ಷರಿ ಗವಾಯಿಗಳು ಅದ್ರಾಗ ಹಾಡಿ ಹಾಡಿ ಆ ಮುಕ್ತಿ ಹೊಂದ್ಬಿಡ್ತಾರೆ ಅವ್ರು. ಅದಕ್ಕೆ ಸಂಗೀತ ಎಷ್ಟು ಶಕ್ತಿ ಐತಿ ಅಲ್ಲ, ಮೇಘರಾಗ ಹಾಡಿ ಬಿಟ್ರೆ ಮಾಡಿರ್ಲಿಕ್ಕೂ ಮೇಘರಾಗ ಮಾಡಿರ್ಲಿಕ್ಕೂ ಮಾಡದೋದು ಮಳೆ ಬರ್ತದೆ ಅಂತ ಶಕ್ತಿ ಸಂಗೀತ ಆಗೈತಿ.
ಈ ದೀಪಕ್ ರಾಗ ಹಾಡಿದ್ರೆ ಕರೆಂಟ್ ಹೋದಾಗ ದೀಪಕ್ ರಾಗ ಹಾಡಿಬಿಟ್ರೆ ಚಕ್ ಅಂತ ದೀಪ ಹತ್ತುತ್ತೆ. ಇಂಥ ಶಕ್ತಿ ಸಂಗೀತ ಐತಿ. ಇನ್ನೊಂದು ಜೀವನ್ಪುರ ರಾಗ ಅಂತ ಐತಿ. ಆ ಜೀವನ್ಪುರ ರಾಗ ಹಾಡಿ ಸತ್ತು ಜೀವ ಬದುಕ್ತಾವಂತ, ಅಷ್ಟು ಶಕ್ತಿ ಐತಿ ಇದ್ರಾಗ. ಅದಕ್ಕೆ ಬಾಳ ಜಟ್ಟಿ ಬಿದ್ದಿದ್ರ ಗದಗ್ ಹೋದ, ಹುಬ್ಬಳ್ಳಿಗೆ ಹೋದ, ಬೆಂಗಳೂರಿಗೆ ಹೋದ, ಅಲ್ಲಿ ಹೋದ, ಇಲ್ಲಿ ಹೋದ, ದಿಲ್ಲಿಗೆ ಹೋದ, ಬಾಂಬೆಗೆ ಹೋದ, ಆರಾಮ ಆಗ್ಲಿಕ್ಕಂದ್ರ ಇಂಥ ಚಲೋ ಕಲಾಕಾರ ಕರೆಸಿ ಸಂಗೀತ ಕೇಳಿ ಎಲ್ಲ ರೋಗ ಹೋಗ್ಬಿಡುತ್ತೆ. ಯಾವ ಇಂಜೆಕ್ಷನ್ ಮೇಲೆ ಗುಳಿ ಬರ ಅಂತ ಶಕ್ತಿ ಸಂಗೀತ ಐತಿ. ಇಂಥೆಲ್ಲ ಮಾಡ್ಬೇಕ್ರಪ್ಪ. ಇಂಥ ಶಕ್ತಿ ಹಿಂದೆ ಋಷಿಮುನಿಗಳು ಹಾಡಿ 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 ಶಿವನ ಒಲಿಸ್ಕೊಂಡೆಲ್ಲ. ಅದಕ್ಕೆ ಅಂತ ಸಂಗೀತಕ್ಕಂಥ ಶಕ್ತಿ ಐತಿ. ಅದಕ್ಕೆ ನಮ್ಮೆಲ್ಲ ವಿಶೇಷ ಆಸಕ್ತಿ ಸಂಗೀತ ನೋಡಿ ಎಷ್ಟು ಚಂದ ಆಯ್ತು. ನಮ್ಮ ವೀರೇಶ್ ಎಷ್ಟು ತಯಾರು ಮಾಡ್ಯಾರ, ಎಂಥ ಕೆಲಸ, ಎಷ್ಟು ಚಂದ ಆಯ್ತು ಮಕ್ಕಳು. ಅಲ್ಲ, ಈಗ ಮಕ್ಕಳಿಗೆ ಊರ ಸಿಂಬಳ ಸಿಂಬಳ ತಗೊಂಡು ಸಿಂಬಳ ತಗೊಂಡು ಬರಗಿಲ್ಲ. ಮಕ್ಕಳಿಗೆ ಎಷ್ಟು ಚಂದ ಆಯ್ತು, ಎಷ್ಟು ತಯಾರು ಮಾಡ್ಯಾರ ವೀರೇಶ್ ಅವರು, ಎಷ್ಟು ಕಷ್ಟಪಟ್ಟಾರ ಅವರು, ಎಷ್ಟು ಚೆನ್ನಾಗಿ ತಯಾರು ಮಾಡ್ಯಾರ. ಮಕ್ಕಳಿಗೆ ಹಾಡಿದ್ರೆ ಚಂದ. ಅದಕ್ಕೆ ಸಂಗೀತ ಒಳಗೆ ಅದ್ಭುತ ಶಕ್ತಿ ಐತ್ರಪ್ಪ, ಅದ್ಭುತ ಶಕ್ತಿ ಐತಿ. ಅದಕ್ಕೆ ಮಕ್ಳು ಎಷ್ಟು ಚಂದ ಎಷ್ಟು ಚಂದ ಹಾಡಕತ್ತಾರೆ. ಸಂಗೀತ ಬಗ್ಗೆ ಯಾರು ಆಸಕ್ತಿ ಇಲ್ಲ ಅಂತ ಮನುಷ್ಯ ನಂಬಲೇಬಾರ್ದು ಅಂತ ಸಿದ್ಧಯ್ಯ ಪುರಾಣ ಹೇಳ್ತಾನೆ. ಸಂಗೀತ ಬಗ್ಗೆ ಆಸಕ್ತಿ ಯಾರಿಗಿಲ್ಲ ಅಂತ ಮನುಷ್ಯ ನಂಬಲೇಬಾರ್ದು ಅಂತ. ಅಷ್ಟು ಶಕ್ತಿ ಸಂಗೀತ ಒಳಗ. ಹುಚ್ಚಿರ್ಬೇಕು, ಚಲೋ ಹುಚ್ಚಿರ್ಬೇಕು, ಕೆಟ್ಟ ಹುಚ್ಚಿರ್ಬಾರ್ದು. ನಮ್ಮ ಹತ್ರ ಚಲೋ ಹುಚ್ಚಿರ್ಬೇಕು. ಇಂಥ ಸಂಗೀತ ಮಾಸ್ಟರ್ ಒಬ್ರು, ಬಹಳ ದೊಡ್ಡ ಸಂಗೀತಗಾರರು, ಸಂಗೀತ ಮಾಸ್ಟರು. ಅವರು ಮಕ್ಕಳಿಗಿಂತ ಮಕ್ಕಳು ಹಾಡ್ಕೋತಿದ್ರಲ್ಲ, ಅವ್ರ ಮನ್ಯಾಗ ಒಬ್ಬ ಸಂಗೀತ ಹಾಡ್ಕೊಂತಿದ್ದವ ಒಬ್ಬವ. ಅವ ಇನ್ನೋಸೆಂಟ್ ಅವ, ಮುಗ್ಧ ಮನುಷ್ಯ ಅವ. ಅಲ್ಲೇ ಮನೆ ಹಾಡ್ಕೊಂತಿದ್ದ ಅವ. ಸಾಲಿ ಮಾಸ್ತರ ಊರ್ ಬಿಟ್ಟು ಆ ಕಡೆ ಅರ್ಧ ಕಿಲೋಮೀಟರ್ ಅಲ್ಲಿ ಮನೆ ಕಟ್ಟಿದ್ದ ಮಾಸ್ತರ, ಸಂಗೀತ ಮಾಸ್ತರ. ಅಲ್ಲೇ ಕೆಲಸ ಮಾಡ್ಕೊಂಡು ಸಂಗೀತ ಕಲ್ಕೊಂತಿದ್ದವ. ಅಕಸ್ಮಾತ್ ಸಂಗೀತ ಮಾಸ್ತರ್ ಮೇಲೆ ಬೆಂಕಿ ಹತ್ತಿ ಬಿಡು. ಅವ ಸಾಲಿ ಹೋಗಿದ್ದ ಮಾಸ್ತರ, ಬೆಂಕಿ ಹತ್ತಿ ಮಾಸ್ತರ್ಗೆ, ಮಾಸ್ತರ್ ಹೇಳ್ತಿದ್ರು, ಹೋಗಿ ಬಂದು ಹೋಗಪ್ಪ. ಮುಗ್ದಿದ್ದವ ಸಂಗೀತ ಕಲಿ ಹುಡುಗ, ಲಘು ಹೋಗಿ ಮಾಸ್ತರ್ ಹೇಳಿ ಹೇಳಂತಂದ ಬಂದವ. ಅವನ್ ಮಾಸ್ತರ್ ಹೇಳಿದ್ಲೆ, ಹುಡುಗರ ನಮಗೇನಾಯ್ತು ಒಂದ ಸರ ಅಂತ ಕೇಳ್ಬೇಕು. ಸರ ಹುಚ್ಚುತ್ತ ಮನಿ ಬೆಂಕಿ ಹತ್ತೈತಿ, ಹೋಗಿ ಹೇಳಪ್ಪ ಅಂತ ಹೇಳಿದ್ರು. ಬಂದ, ಓಡಿ ಬಂದ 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 ಬಂದವ. ಹೇಳ್ಬೇಕಂತ ಹುಡುಗ ಹೇಳ್ಬೇಕಂತ ನೆನಪ, ಅಯ್ಯೋ ಹಾಗೆ ಮಾಸ್ತರ್ ಬಡಿತಾರಂತವ. ಅಲ್ಲ, ರಾಘವ ಹೇಳ್ಬೇಕು ಮಾಸ್ತರ್ ಕೇಳ, ಏನ ಹೇಳ್ ರಾಘವ ಹೇಳ್ಬೇಕಂತ ಏನಲ್ಲ, ಹಂಗ ಓಡಿ ಬಂದ ತೇಕಂತ ಬಂದು ಹೇಳ್ಬೇಕಂತ, ಹಂಗ ಮಾಸ್ತರ್ ಬಡಿತಾರಂತ. ಏನ್ ಮಾಡಿದ? ಆ ಮ, ಆ, ಮ, ಆ, ಮ, ಆ, ಮ, ಆ, ಆ, ಮ, ಆ, ಮ. ಗುರುಗಳೇ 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 ಆಮ ಆ ಆ ನಾ, ನಾ, ಆ. ಗುರುಗಳೇ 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 ಗುರುಗಳೇ, ನಿಮ್ಮ ಮನೆಗೆ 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 ಆ ಆ, ನಾ, ನಾ, ನಾ. ನಿಮ್ಮ ಮನೆಗೆ ನಿಮ್ಮ ಮನೆಗೆ ನಿಮ್ಮ ಮನೆಗೆ ನಿಮ್ಮ ಮನೆಗೆ ನಿಮ್ಮ ಮನೆಗೆ ನಿಮ್ಮ ಮನೆಗೆ ಮುಂದೇನು ಹೇಳಮಲ್ಲ. ಅಲ್ಲಿ ಮನೆಗೆ ಬೆಂಕಿ ಎತ್ತೈತೆ ಹಾಳಕತ್ತನ್ ಮಗ ಇವ. ಆ ಮ, ಆ ಆ, ನಾ, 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 ನಾ. ನಿಮ್ಮ ಮನೆಗೆ ನಿಮ್ಮ ಮನೆಗೆ ನಿಮ್ಮ ಮನೆಗೆ ನಿಮ್ಮ ಮನೆಗೆ ತಾಸು ಗಟ್ಟಲೆ ಹಾಡ್ದ. ಮನೆ ಬೆಂಕಿ ಎತ್ತ ಹಾಡ್ತೀರ ಯಾರು? ತಾಸು ಗಟ್ಟಲೆ ಹಾಡ್ದ. ನಿಮ್ಮ ಮನೆಗೆ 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 ನಿಮ್ಮ ಮನೆ ಬೆಂಕಿ ಹತ್ತಿದೆ. ಆ ಅಡ್ಡ ಕಾಪಗಳು ಮಾಸ್ತರ ನೇ ಮಂಗನ ಮಗನ ಮನೆ ಬೆಂಕಿ ಹತ್ತ ಹಾಡುತ್ತೆ ನಮ್ಮ ಮಗನ ಅಂದ. ತಪ್ಪಾತ್ ಗುರುಗಳು ಅಲ್ಲೂ ಮನೆ ಹಿಂಗೆಲ್ಲ ಆದಾಗ ಹೊಳ್ಕೊಂತ ಬರ್ಬೇಕು ಮಗನ ಅಂದ ಸಂಗೀತ ಮಾಸ್ತರ. ತಪ್ಪು ಗುರು ತಪ್ಪಾತ್ರಿ ನಮ್ಮ ಹಂಗ ಮಾಡ್ತಂದ. ಆ ಸಂಗೀತ ಮಾಸ್ತರ್ಗೆ 9 ಬರೀ ಹೆಣ್ಣು ಇದ್ವು ಅವು. 9 ಬರೀ ಹೆಣ್ಣು ಇದ್ವು, 10ನೇದ್ ಗಂಡು ಹುಟ್ಟಿದವು ಮಾಸ್ತರ್ಗೆ, ಸಂಗೀತ ಮಾಸ್ತರ್ಗೆ. ಮತ್ತೆ ಹೇಳಿದ್ನಲ್ಲ, ನಮ್ಮ ಮನೆಗೆ ಏನೋ ಹಿಂಗ ಹಿಂಗ ಮಾಡ್ಕೊಂತ ಬಾ ಅಂತ ಹೇಳಿದ್ನಲ್ಲ. ಮತ್ತೆ ಏಳು ಪುಣ್ಯಾತ್ಮ ಕಳಿಸಿದ್ರು ಮಾಸ್ತರ್. ಶಾಲೆಗಿದ್ದ ಮಾಸ್ತರ್ ಓದು ಓದು ಏನ್ ಏನ್ ಏನೇನಂತ ನಿಮ್ ಗಂಡು ಹುಟ್ಟೈತೆ ನಿಮ್ ಗಂಡು ಹುಟ್ಟೈತೆ ನಿಮ್ ಗಂಡು ಹುಟ್ಟೈತೆ ಅಂತ ಹೇಳಿದ್ನ. ಎಂಥ ಪುಣ್ಯಾತ್ಮ ಕೂಡಿದೆವು ಮಾರ್ರೆ ನಮ್ಗಂದ್ರ ಅವ್ರು. ಎಂಥ ಕೂಡಿ ಹುಟ್ಟಪ್ಪ ಮನೆ ಒಬ್ಬ ಅಂದ್ರೆ ಅಲ್ಲೂ 9 ಹೆಣ್ಣಿನ ಮಗನ್ ಗಂಟು ಹುಟ್ಟೈತೆ ಮಗನ, ಒಂದ್ ಬಂಡಿ ತಗೋಬೇಕಪ್ಪ, ಒಂದ್ ಕ್ವಿಂಟಲ್ ಪೀಡೆ ತಗೋಬೇಕು, ಒಂದ್ ಟಾಕಿ ನೀರು ಬರ್ಬೇಕು ಮಗನಂದ್ರು. ಗುರು ತಪ್ಪಾತ್ರಿ ನಮ್ಮ ಹಂಗ ಮಾಡ್ತೀನಿ ಅಂತ, ತಪ್ಪಾತ್ರಿ ಅಂತ ಹೋತ್ ಮತ್ ಕಾದ. ಆ ಮಾಸ್ತರ್ ತಾಯಿ 90 ವರ್ಷ ಮುದುಕಿತ್ತ ಮಾಸ್ತರ್ ತಾಯಿ ಒಟಕ್ಕಂತದು.
ಮಗ ಒಂದು ಬಂಡಿ ತಗೊಂಡ, ಒಂದು ಟಾಕಿ ನೀರಿಟ್ಟ, ಒಂದು ಕ್ವಿಂಟಲ್ ಪೇಡೆ ತಗೊಂಡ, ಹಂಚ್ಕೋತ ಬರ್ತಿದ್ದ. ಸಾಲಿ ಬಿಟ್ಟಿದ್ದ, ಮಾಸ್ತರ್ ಮನೆಗೆ ಹೊಂಟಿದ್ದ. ಮತ್ತೆ ಅದು ಬಂದ ಮತ್ತೆ ಸಂತೋಷ ಸಮಾಚಾರ ಬಾ ಸಮಾಚಾರ ಅಂದ. ನಿಮ್ಮ ಅವ್ವ ಸತ್ತಾಡ್ರಿ, ನಿಮ್ಮ ಅವ್ವ ಸತ್ತಾಡ್ರಿ. ಹೊತ್ತಿಗೊದಗದ ಮಾತು 10,000 ವ್ಯರ್ಥ, ಕತ್ತೆ ಕೂಗಿದರೆ ಫಲ ಉಂಟು, ಬರಿ ಮಾತು ಕತ್ತೆಗೂ ಕಷ್ಟ ಸರ್ವಜ್ಞ. ಸಮಯೋಚಿತ ಬೇಕು, ಸಂದರ್ಭ ಮಾತಾಡ್ಬೇಕು. ಹಿಂಗೆ ಮಾತಾಡಿ ಹೇಗೆ ಮಾಡುದು? ಅಲ್ಲ, ಲಗ್ನದಾಗ ಶಿವಲೋಕದಿಂದಲ ಪರ ಪರ ಸತ್ತಾಗ ಹೇಳ್ತಾನೆ, ಹೇಳಿದ ಲಗ್ನದಾಗ. ಮತ್ ಸತ್ತ ಲಗ್ನ ಮತ್ ಸತ್ತಾಗ ತದೇವ ಲಗ್ನ ಸುದಿನಂತು ದೇವ ಅಂತ ಹೇಳಿದ್ರೆ ಹಂಗ ಎಷ್ಟು ಆಭಾಸ ಆಗುತ್ತ. ನಮ್ಮ ಜೀವನದ ಮಾನವೀಯ ಮೌಲ್ಯ ಇಟ್ಕೊಂಡು ಹೋಗಿ, ಮಾನವೀಯ ಮೌಲ್ಯಗಳನ್ನ ನಾವೆಲ್ಲ. ಅದಕ್ಕೆ ಈ ಕಾರ್ಯಕ್ರಮ ಮುಖಾಂತರವಾಗಿ ದೀಪ ಯಾಕೆ ಹಚ್ತೀವಿ, ಏನ್ ಮಾಡ್ಬೇಕು, ಎಂತ ಮಾಡ್ಬೇಕು, ಲಿಂಗ ಲಿಂಗ ಕಟ್ರಿ, ಬ್ರಾಹ್ಮಣ ಸಂಧ್ಯಾವಂದನೆ ಮಾಡ್ರಿ, ಮುಸ್ಲಿಂ ನಮಾಜ್ ಮಾಡ್ರಿ, ಧರ್ಮ ಜೀವಂತ ಉಳಿಬೇಕು. ಈಗ ಏನಾಗೈತೆ, ಲಿಂಗಾಯತ ಕೋಲ ಲಿಂಗ ಹೆಸರು ಲಿಂಗಾಯತರ ಬೇಕು, ಲಿಂಗಾಯತ ಲಿಂಗ ಕಟ್ಬೇಕು, ಲಿಂಗ ಪೂಜೆ ಮಾಡ್ಬೇಕು. ಲಿಂಗ ವಿಶ್ವದ ಗುರು, ಬ್ರಹ್ಮಾಂಡದ ಗುರು, ಲಿಂಗ ಜ್ಞಾನ, ಲಿಂಗ ಹೆಚ್ಚು ಸಾಧನೆ ಲಿಂಗ. ಅದಕ್ಕೆ ಹೆಸರು ಬಹುತೇಕ ನನ್ನ ಅಂದಾಜು ಎಲ್ಲ ಊರಾಗನು 195ರಷ್ಟು ಮಂದಿ ಕೊಡ ಲಿಂಗನಿಲ್ಲ. ಯಾರು ಲಿಂಗಾಯತ ಲಿಂಗ ಕಟ್ಟುದಿಲ್ಲ, ನೀವು ಯಾವ್ದನ್ನು ಅದನ್ನು ಕೊಲೆ ಮಾಡಿಷ್ಟು ಪಾಪ ಬರ್ತದೆ. ಈ ಮಾಡೋ ಕಾರ್ಯಕ್ರಮ ಉದ್ದೇಶ ಇಷ್ಟೇ, ಮತ್ತಿಲ್ಲ, ಧರ್ಮ ಜೀವಂತ ಉಳಿದಂತ. ಲಿಂಗಾಯತ ಲಿಂಗ ಕಟ್ರಿ, ಲಿಂಗ ಬಿಟ್ಟಿರ್ಬಾರ್ದು. ಯಾಕಂದ್ರೆ ಮನೆ ಕ್ವಿಂಟಲ್ ಗಟ್ಟಲೆ ಬಂಗಾರ ಇರ್ತಪ್ಪ, ಟನ್ ಗಟ್ಟಲೆ ಬೆಳ್ಳಿ ಇರ್ತದೆ, ನೀನು ತೊಂಟು ಬೆಂಕಿ ಹಚ್ತಿ. ನಾ ನಿಮ್ ಹಿಂದೆ ಬರುದೇನಿಲ್ಲ, ಲಿಂಗ ಒಬ್ಬ ಬರ್ದು ನೀವು ಹಿಂದೆ ಮತ್ತೇನು ಬರಂಗಿಲ್ಲ. ನಾ ಸತ್ತಾಗ ಕಿವಿಯ ಮುರುತ್ತಾವ, ಸಣ್ಣದಾಗಿ ಸಣ್ಣ ಮಕ್ಕಳದ ಹಾಕಿರ್ತಾರ. ಅವು 90 ವರ್ಷ ಆಯ್ತು, ನಾ ಕಿವಿಯ ಬಿಚ್ಚಕ್ ಬರಂಗಿಲ್ಲ ಅವು. ಅಲ್ರಿ, ಕುಣಿಯಾಗ ಇಟ್ಟಿರ್ತಾರ, ಬಿಚ್ಚಾಕ ಬರು, ಕತ್ತಿರ್ತಾವ, ಕತ್ತಿರ್ ತೊಗೊಂಬರ್ರಿ ಅನು ಅಂತಾರ. ನಮ್ಮ ಹಿಂದೆ ಏನು ಬರಂಗಿಲ್ಲ. ಧರ್ಮ ಕೀರ್ತಿ ದ್ವಯಂ ಸ್ಥಿರಂ, ನಮ್ಮ ಹಿಂದೆ ಬರ್ತಕ್ಕಂಥದ್ದು ಬೇರೆ ಏನು ಬರಂಗಿಲ್ಲ. ಅದಕ್ಕೆ ಲಿಂಗ ಕಟ್ಟಿ, ಲಿಂಗ ಒಬ್ಬ ನಮ್ಮ ಹಿಂದೆ ಬರವ, ಲಿಂಗ ಒಬ್ಬ ನಾನು ಹಿಂದೆ ಮತ್ತೇನು ಬರಂಗಿಲ್ಲ. ಮೊನ್ನೆ ಶಿವಮೊಗ್ಗದಿಂದ ಒಂದು ಪೇಪರ್ ನೋಡಿದ್ ನೀವೆಲ್ಲ, ಒಂದು 20 ಜನ ಹೊಂಟಿದ್ರು ಪ್ರವಾಸಕ್ಕೆ, 21 ಮಂದಿ. ಅವ್ರು ಒಂದ ಮಂದಿ ಅಂದವ್ರು ಉಸುರು ಸಂಬಂಧಿಕರು ಎಲ್ಲಾರು. 21 ಮಂದಿ ಒಂದ ಗಾಡಿಯಾಗ ಹೊಂಟಿದ್ರ. 21 ಮಂದಿ ಲಿಂಗಾಯತರು ಅವರು. ಒಬ್ಬನ ಕೊಳ ಲಿಂಗ ಇತ್ತು, ಇನ್ನು 22 ಮಂದಿ ಇತ್ತು. 21 ಮಂದಿ ಕೂಡ ಲಿಂಗನೇ ಇಲ್ಲ. ಹೊಂಟ್ರು, ಅಲ್ಲಿ ಹೋಗಿ ಇಲ್ಲಿ ಹೋಗಿ ಎಲ್ಲ ಹೋಗಿ ಒಂದು ವಾರ ಇಟ್ಟು ಮಾಡಿ ಮೈಸೂರು ಬಂದ್ರೆ, ಬೆಳಗ್ಗಿಂದ 4 ಗಂಟೆಗೆ ಬಂದರು. ಅವ್ರ ಡ್ರೈವರ್ ಮುಂದೆ ಒಂದು ದೊಡ್ಡ ಗಾಡಿ ಇತ್ತು. ಎಲ್ಲ ಮಾಡಿ ಎಲ್ಲ ಬಂದ್ಮ್ಯಾಗ ಗಾಡಿ ಅಂತಿದ್ದ. 4 ಗಂಟೆಗೆ ಬಂದ, ಸ್ವಲ್ಪ ಹಿಂಗೆ ಜೋಲಿ ಹೊಡೆದವ, ಧನ್ ಅಂತ ಗಾಡಿ ಹೊಡೆದ್ಬಿಟ್ಟು ಮುಂದವ. ಮುಂದಿನ ಗಾಡಿಗೆ ಅದ್ರಾಗ ಏನಿತ್ತು, 21 ಮಂದಿ, 21 ಮಂದಿ, 22 ಒಬ್ಬನ ಕೊಳ ಲಿಂಗಿತ್ತು. ಆ ಕೊಳ ಲಿಂಗಿದ್ದು ಒಬ್ಬ ಒಳಗ ಒಬ್ಬನ ಉಳಿದು 10, 20 ಮಂದಿ ಸತ್ತು, 21 ಸತ್ತು ಬಿಟ್ಟು. ಅದಕ್ಕೆ ಸಮಯ ಬಂದ ಲಿಂಗಯ್ಯ ನಮ್ಗೆ ಕಾಪಾಡ್ತಾನ. ಬೇರೆ ದೇವರಲ್ಲ, ಲಿಂಗ ಧರ್ಮದೊಳಗೆ ಲಿಂಗಯ್ಯನ ಸರ್ವಸ್ವ ನಮ್ಗ. ನಾವು ಕುಂತ್ರ ನಿಂತ್ರ ಹೋದ್ರ ನಮಗ್ ಏನು ನಮ್ಮ ದೇವ್ರು ನಮ್ಮ ಹಿಂದೆ ಇರ್ತಾನೆ. ಬೇರೆಯವ್ರು ಹಂಗಿಲ್ಲ, ಅದು ಅಲ್ಲಿ ಹೋಗಿ ಕಿವಿ ಹಚ್ಚಬೇಕು ಗುಡಿ ಗುಂಡಾರ ಹತ್ರ. ನಮ್ಮ ದೇವ್ರು ಅಲ್ಲ, ಮಕ್ಕೊಂಡ್ರ ನಿಂತ್ರ ಕುಂತ್ರ ಎಲ್ಲ ನಿಮ್ಮ್ಯಾಗ ಅಡ್ಡ ಹಾವು ಹಾಕಿ ಹೋದನು ಲಿಂಗಯ್ಯ ಕಾಪಾಡ್ತಾನೆ. ನಿಮ್ಮನ್ನ ಏನು ಮಾಡೋದು, ಹಾವು ಹಾವು ಏನು ಮಾಡೋದಿಲ್ಲ.
ಅದಕ್ಕೆ ನೀವೆಲ್ಲ ಲಿಂಗ ಕಟ್ಟಿ ಲಿಂಗ ಪೂಜೆ ಮಾಡ್ರಿ. ಲಿಂಗದನ್ನ 22 ಮಂದಿಯಾಗಿ ಒಬ್ಬನೇ ಕೊಲ ಲಿಂಗಿತ್ತ, ಒಬ್ಬನೇ ಲಿಂಗಿದ್ದ 21 ಮಂದಿ ಸತ್ತು ಹೋಗ್ಬಿಟ್ಟು, 21 ಮಂದಿ. ಅದಕ್ಕಂತ ದೃಷ್ಟಿಯಿಂದ ಲಿಂಗ ಕಟ್ಟಿ ಲಿಂಗ ಪೂಜೆ ಮಾಡ್ರಿ. ಲಿಂಗನ ಸಂಪತ್ತು ನಮಗೆಲ್ಲ. ಅದು ಬಿಟ್ಟು ಬೇರೆ ಭೂಮಿ, ಸೀಮೆ, ಬೆಳ್ಳಿ, ಬಂಗಾರ ಯಾವ ಸಂಪತ್ತಿಲ್ಲ. ಅದಕ್ಕಂತ ದೃಷ್ಟಿಯಿಂದ ಲಿಂಗ ಕಟ್ಟಿ ಲಿಂಗ ಪೂಜೆ ಮಾಡ್ರಿ, ಒಳ್ಳೇದಾಗಲಿ. ಈ ಕಾರ್ಯಕ್ರಮ ಅಂತಕ್ಕಂಥ ಉದ್ದೇಶ ಎಲ್ಲಾ ಜೀವನದಲ್ಲಿ ಲಿಂಗ, ಆ? ಕಾರ್ಯಕ್ರಮ ಐತೆ. ನಮ್ಮ ಗುರುಶಾಂತಿ ಶಿವಾಚಾರ್ಯ. ಬೇರೆ ಇನ್ನೊಂದು ಇವು ಕೊಡ್ಬೇಕು, ಆರಾಮಿಲ್ಲ. ಇವು ಜಡ್ ಬಂತು, ಇವು ತಂಡ ಐತಿ ಇವಾಗ. ಇವು ಒಂದು ಚೆನ್ನಾಗಿದ್ದವು. ಎಲ್ಲ ತಂಡ ತಂಡ ಬಾಕಿ, ಇವತ್ತು ತಂಡ ಬಾಕಿ ಇವಾಗ. ನಾವಲ್ಲಪ್ಪ, ನೀವಲ್ಲಪ್ಪ ಅಂತ. ಅದಕ್ಕಂತ ದೃಷ್ಟಿಯಿಂದ ನಮ್ಮ ಗುರುಶಾಂತಿ ಶಿವಾಚಾರ್ಯರು ಒಳ್ಳೆ ಕಾರ್ಯಕ್ರಮ ಮಾಡ್ಯಾರ. ಚಿಕ್ಕ ವಯಸ್ಸರು, ಚೆನ್ನಾಗಿದ್ದಾರೆ, ಚೆನ್ನಾಗಿ ಮಾತಾಡ್ತಾರೆ. ಅದಕ್ಕಂತ ದೃಷ್ಟಿಯಿಂದ ಇದು ಹೆಚ್ಚು ಗಮನ ಮಾಡ್ಬೇಕು ಕಾರ್ಯಕ್ರಮ. ಎಲ್ಲ ಊರು ಮಂದಿ ಎಲ್ಲ ಬರ್ಬೇಕು. ಊರಾಗ ಇಷ್ಟ ಮಂದಿ ನೀವು. ಎಲ್ಲ ಊರು ಪ್ರೋತ್ಸಾಹ ಕೊಡ್ಬೇಕು. ನಾವು ಬಂದ್ ಮಾಡ್ಲಿಕ್ಕೂ ಈ ಕಾರ್ಯಕ್ರಮ ಬಂದು ಭಾಗವಹಿಸಿ ಸಾಕು. ಮುಂದೆ ಬರ್ತಕ್ಕಂಥ ಆಪತ್ತಿ ಪತ್ತೆ ದೂರ ಆಗಿ ಎಲ್ಲ ಬರ್ತದೆ. ನಮ್ಗೆ ಅಕಸ್ಮಾತ್ ಆಕ್ಸಿಡೆಂಟ್ ಆಗಿತ್ತು, ಮತ್ತೊಂದು ಏನಾಗಿತ್ತು ಅಂತ ದೂರ ಆಗಿ ದೂರ ಮಾಡ್ತಾನೆ ದೇವ್ರು ನಮಗೆ. ಅಂತ ದೃಷ್ಟಿಯಿಂದ ಈ ಕಾರ್ಯಕ್ರಮ ಹಾಜರಾಗಬೇಕು, ಬರ್ಬೇಕೆಲ್ಲ, ಭಾಗವಹಿಸ್ಬೇಕು, ಸೇವೆ ಮಾಡ್ಬೇಕು. ನಮ್ದು ಐತಿ ಊರ ಮಠ, ಹೆಸರು ಹೇಳಿದ್ನಲ್ಲ, ನಮ್ಮೂರ ಮಠ ಐತಿ ಊರಾಗ, ಮಠ ಮಠ ಆಗಿತ್ತಿ ಊರಲ್ಲೇ ನಮ್ದೆಲ್ಲ. ಅದಕ್ಕಂತ ದೃಷ್ಟಿಯಿಂದ ಬರ್ರಿ, ಒಂದು ಕಾರ್ಯಕ್ರಮ ಮಾಡಕತ್ತಾರೆ, ಬರ್ರಿಪ್ಪ, ಮಾಡ್ರಿ, ಎಲ್ಲ ಮಾಡ್ರಿ. ಅದಕ್ಕಂತ ದೃಷ್ಟಿಯಿಂದ ಈ ಕಾರ್ಯಕ್ರಮ ಸುಮ್ಮ ಕೊಡ್ರ ಮಾಡಿ ಗೊತ್ತದ, ಸುಮ್ಮ ಕೊಡಾಗಲ್ಲ. ಅದಕ್ಕಂತ ದೃಷ್ಟಿಯಿಂದ ಬಹಳ ಸಂತೋಷ. ಜ್ಯೋತಿ ಹಚ್ಚು ಯಾಕಂದ್ರೆ ನಾವೆಲ್ಲ ಕತ್ತಲಿಗೆ ಇರಬಾರ್ದು. ಅಜ್ಞಾನ ಸುಜ್ಞಾನ, ಅಸತೋಮಾ ಸದ್ಗಮಯ, ತಮಸೋಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಅಸತ್ ಸತ್ಯದ ಕಡೆ ಹೋಗುದು. ಅದಕ್ಕೆ ಅಜ್ಞಾನ ಕತ್ತಲಿನ ಬೆಳಕಿನ ಕಡೆ ಹೋಗುದು, ಮೃತ್ಯುವಿನ ಅಮೃತ ಕಡೆ ಹೋಗುದು. ಈ ಕಾರ್ಯಕ್ರಮ ಮುಖ್ಯವಾದ ಉದ್ದೇಶ. ಅದಕ್ಕೆ ಇಷ್ಟೆಲ್ಲ ದೀಪ ಹಚ್ಚಿರಲ್ಲ, ದೀಪ ಹಚ್ಚುವಂತ ಉದ್ದೇಶ ನಮ್ಮ ಜೀವನದೊಳಗ ಬೆಳಕನ್ನು ಕಾಣೋಣ, ಸತ್ಯವನ್ನು ಕಾಣೋಣ, ದೇವರನ್ನ ಕಾಣೋ ಉದ್ದೇಶಕ್ಕಾಗಿ ಇಷ್ಟೆಲ್ಲ ಬೆಳಕ ದೀಪ ಹಚ್ಚಿರಲ್ಲಪ್ಪ. ಈ ದೀಪ ಹಚ್ಚುವಂತ ಕಾರ್ಯಕ್ರಮ ನಮ್ಮ ಜೀವನದೊಳಗ ಹೊಸ ಬೆಳಕನ್ನು ಕಾಣೋಣ, ಹೊಸದನ್ನು ಕಾಣೋಣ, ನಮ್ಮ ಜೀವನ ಗುರುಕೃಪಾ ಆಗ್ಬೇಕು, ಗುರುವಿನ ಆಶೀರ್ವಾದ ಆಗ್ಬೇಕು ಅಂತ ಉದ್ದೇಶದಿಂದ ಈ ಕಾರ್ಯಕ್ರಮ ಮಾಡ್ತಕ್ಕಂಥದ್ದು. ಅದಕ್ಕಂತ ದೃಷ್ಟಿಯಿಂದ ಒಳ್ಳೆ ಕಾರ್ಯಕ್ರಮ ಮಾಡ್ರಿಪ್ಪ, ಬಹಳ ಸಂತೋಷ. ನಾನು ತಾಸು ಹೇಳಿ ಟೈಮ್ ಬೇಕು ಮಾತಾಡ್ತೀನಿ, ನನಗೆ ಆರಾಮಿಲ್ಲ ಇವತ್ತು. ಇದಕ್ಕೆ ನಾನು ಹಾಕ್ತಿದ್ದೆ, ನಾ ಬೇರೆ ಒಂದು ತಾಸು ಗಟ್ಟಲೆ ಹಾಕ್ತಿದ್ದೆ, ಒಂದು ಅರ್ಧ ತಾಸು ಹಾಕ್ತಿದ್ದೆ. ಟೈಮ್ ಇಲ್ಲ, ಇಲ್ಲ, ಟೈಮ್ ಇಲ್ಲ. ನಂಗೆ ಆರಾಮ್ ಕಾಣ್ತದೆ ಚೆನ್ನಾಗಿ.